ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ತಾ, ಈ ದಿನ ನಾವು ಡಿಸೆಂಬರ್ ಮಾಸದಲ್ಲಿ ಕಟಕ ರಾಶಿಯವರಿಗೆ ಯಾವ ರೀತಿಯ ಫಲಗಳು ಇದೆ ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ನಾವು ಈ ಮಾಸದಲ್ಲಿ ನೋಡುವುದಾದರೆ ಕಟಕ ರಾಶಿಯವರಿಗೆ ಹೆಚ್ಚಿನ ಶುಭ ಫಲಗಳನ್ನು ನಾವು ಕಾಣ್ಬೋದಾಗುತ್ತೆ. ಇದರಲ್ಲಿ ಮುಖ್ಯವಾಗಿ ನೀವೇನಾದರೂ ಒಂದು ಕೆಲಸವನ್ನು ಮಾಡಲೇಬೇಕು ಅಂತ ಒಂದು ಮನಸ್ಸಿಟ್ಟು ಮಾಡಿದ್ರೆ ಖಂಡಿತವಾಗಿಯೂ ಆ ಕೆಲಸವನ್ನು ಯಾವುದೇ ರೀತಿಯ ವಿಘ್ನಗಳಿಲ್ಲದೆ ಸಂಪೂರ್ಣ ಮಾಡುವುದರಲ್ಲಿ ನೀವು ಯಶಸ್ವಿಯಾಗ್ತೀರಾ ಈ ಮಾಸದಲ್ಲಿ. ಮತ್ತು ಈ ಮಾಸದಲ್ಲಿ ನೀವೇನಾದರೂ ವಸ್ತುಗಳನ್ನು ಕೊಂಡುಕೊಳ್ಳೋದಾಗಲಿ, ಆಸ್ತಿ ವಿಚಾರಕ್ಕೆ, ವಾಹನಗಳ ವಿಚಾರಕ್ಕೆ ನೀವೇನಾದರೂ ಕೊಂಡ್ಕೊಳ್ಬೇಕು ಅಂತ ಬಯಸಿದಲ್ಲಿ ಆ ವಸ್ತುವನ್ನು ನೀವು ಕೊಂಡುಕೊಳ್ಳುವುದರಲ್ಲಿ ಕೆಲವೊಂದು ವಿಘ್ನಗಳು ಬಂದರೂ ಕೂಡ ಅದನ್ನು ತೆಗೆದುಕೊಳ್ಳುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗುತ್ತೀರಾ. ಸಾಲಕ್ಕೆ ಸಂಬಂಧಪಟ್ಟಂತೆ ದಯವಿಟ್ಟು ನೀವು ಅನಾವಶ್ಯಕವಾಗಿ ಸಾಲಗಳನ್ನು ತೆಗೆದುಕೊಳ್ಳಬೇಡಿ. ಯಾಕೆಂದರೆ ಅವಶ್ಯಕ ವಸ್ತುಗಳು ಏನಾದ್ರು ಇದ್ದರೆ ಮಾತ್ರ ಆ ಸಾಲಗಳಿಗೆ ಕೈ ಹಾಕಿ ಹೊರತು ಅನವಶ್ಯಕ ವಸ್ತುಗಳನ್ನು ತೆಗೆದುಕೊಳ್ಳುವುದರಿಂದ ನಿಮಗೆ ನಿಮ್ಮ ಮೇಲೆ ಹೊರೆ ಅನ್ನೋದು ಹೆಚ್ಚಾಗುತ್ತೆ. ಮತ್ತು ಹೆಚ್ಚು ಹೆಚ್ಚು ಇಂಟ್ರೆಸ್ಟ್ಗೋಸ್ಕರ ನೀವೇನಾದರೂ ಸಾಲಗಳನ್ನು ತಗೊಳ್ಳೋದ್ರಿಂದ ಫ್ಯೂಚರಲ್ಲಿ ಈ ಸಾಲಗಳನ್ನ ತೀರಿಸೋದಕ್ಕೆ ನೀವು ತುಂಬ ಕಷ್ಟಗಳನ್ನು ಪಡಬೇಕಾಗುತ್ತೆ. ಆದ್ದರಿಂದ ಅವಶ್ಯಕತೆ ಇದೆಯೋ ಅಥವಾ ನೀವು ಆಡಂಬರಕ್ಕೋಸ್ಕರ ನಾಲ್ಕು ಜನಕ್ಕೆ ತೋರಿಸ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸಾಲವನ್ನು ಮಾಡುವುದು ದಯವಿಟ್ಟು ಇದು ದೊಡ್ಡ ತಪ್ಪು ನಿರ್ಧಾರವಾಗಿರುತ್ತೆ. ಮುಖ್ಯವಾಗಿ ಈ ಮಾಸದಲ್ಲಿ ವಾಹನಗಳನ್ನು ತೆಗೆದುಕೊಳ್ಳುವಂತಹ ಯೋಗವಾಗಿರಬಹುದು, ಅಥವಾ ಹೊಸ ಮನೆಯನ್ನು ತೆಗೆದುಕೊಳ್ಳುವುದು, ಅಥವಾ ಹೊಸ ಮನೆಗೆ ಯಾವುದೇ ಒಂದು ಗೃಹ ಪ್ರವೇಶದ ರೀತಿಯಲ್ಲಿ ನೀವು ಕಂಡಂತಹ ಕನಸನ್ನು ನನಸು ಮಾಡಿಕೊಳ್ಳುವಂತಹ ಒಂದು ಒಳ್ಳೆಯ ಸಮಯ ಈ ಡಿಸೆಂಬರ್ ಮಾಸ ಆಗಿರುತ್ತೆ. ಇನ್ನು ನಿಮ್ಮ ತಂದೆ ತಾಯಿಯವರ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇನಾದರೂ ಆಸ್ತಿಗಳಿಗೆ ಜಗಳಗಳಾಗಿ ಇದಕ್ಕಿಂತ ಮುಂಚೆ ಏನಾದರೂ ನಡೆದಿದ್ರೆ ಕೆಲವು ದೊಡ್ಡ ವ್ಯಕ್ತಿಗಳ ಸಹಾಯದಿಂದ ಈ ಆಸ್ತಿಗೆ ಸಂಬಂಧಪಟ್ಟಂತೆ ಇವು ಎಲ್ಲವೂ ಕೂಡ ಬಗೆಹರಿಯುತ್ತೆ ಈ ಮಾಸದಲ್ಲಿ. ಇನ್ನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ನೀವು ಪಡುವಂತಹ ಕಷ್ಟಕ್ಕೆ ಒಳ್ಳೆಯ ಪ್ರತಿಫಲ ಎನ್ನುವ ರೀತಿಯಲ್ಲಿ ನೀವು ಮಾಡುವಂತಹ ಎಕ್ಸಾಮ್ಸ್ಗಳಲ್ಲಾಗಿರ್ಬೋದು ಒಳ್ಳೆಯ ಒಂದು ಮಾರ್ಕ್ಸ್ಗಳನ್ನು ತೆಗೆದುಕೊಳ್ತೀರಾ. ಮುಖ್ಯವಾಗಿ ಈ ಮಾಸದಲ್ಲಿ ನೀವು ಆಭರಣಗಳನ್ನು ಕೊಳ್ಳುವಂತಹ ಯೋಗ, ಹೊಸ ವಸ್ತ್ರ ಯೋಗ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಮತ್ತು ನೀವು ಹೊಸ ಹೊಸ ವಿಷಯಗಳನ್ನು ಕಲ್ತ್ಕೊಳ್ಬೇಕು ಅಂತಕ್ಕಂಥ ಆಸಕ್ತಿ ಅನ್ನೋದು ತುಂಬ ಜಾಸ್ತಿ ಇರುತ್ತೆ ನಿಮಗೆ ಈ ಮಾಸದಲ್ಲಿ. ಅಂದರೆ ಸ್ವಲ್ಪ ಅಪ್ಡೇಟ್ ಆಗಬೇಕಾಗಿರುತ್ತೆ ನೀವು ಮಾಡ್ತಕ್ಕಂಥ ಕೆಲಸದಲ್ಲಾಗಿರ್ಬೋದು. ಇದಕ್ಕಿಂತ ಇನ್ನೂ ಸ್ವಲ್ಪ ಒಳ್ಳೆ ಟೆಕ್ನಾಲಜಿಯನ್ನು ಕಲ್ತ್ಕೊಳ್ಳೋಣ, ಆದಷ್ಟು ಬೇಗ ಒಂದು ಕೆಲಸಗಳನ್ನು ಮಾಡಿ ಮುಗಿಸ್ಬೋದು ಅನ್ನೋ ಒಂದು ಟೆಕ್ನಾಲಜಿಯನ್ನು ಕಲ್ತ್ಕೊಳ್ಳಿಕ್ಕೆ ನೀವು ತುಂಬ ಪರಿಶ್ರಮವನ್ನು ಹಾಕ್ತೀರಾ.
ನೀವು ತುಂಬ ದಯಾವಂತರು ಅಂತ ಹೇಳ್ಬೋದು ಮತ್ತು ನೀವು ತುಂಬ ಹಾರ್ಡ್ ವರ್ಕರ್ ಆಗಿರ್ತೀರ. ಯಾಕೆಂದರೆ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಹಣ ಬರುತ್ತೆ ಅನ್ನೋ ಒಂದು ಅರಿವು ಹೆಚ್ಚಾಗಿರೋದ್ರಿಂದ ತುಂಬ ಕಷ್ಟಪಡ್ತೀರ ಈ ಮಾಸದಲ್ಲಿ. ಆ ಕಷ್ಟಕ್ಕೆ ಒಳ್ಳೆಯ ಪ್ರತಿಫಲವನ್ನು ಕೂಡ ಪಡೆಯುತ್ತೀರಾ. ಮುಖ್ಯವಾಗಿ ಈ ಮಾಸದಲ್ಲಿ ಏನಪ್ಪ ಅಂತಂದರೆ, ನೀವು ಒಂದು ಲೈಫಲ್ಲಿ ಒಂದು ಗೋಲ್ ಅಂತಕ್ಕಂಥದ್ದನ್ನು ನಾನು ರೀಚ್ ಆಗಲೇಬೇಕು ಮತ್ತು ಹಣ ಸಂಪಾದನೆ ಮಾಡಬೇಕು, ಒಂದು ಲೈಫಲ್ಲಿ ಒಂದು ಸೆಟ್ಲ್ ಆಗಬೇಕು, ನನ್ನನ್ನು ನೋಡಿ ನಾಲ್ಕು ಜನ ಗುರುತಿಡಿಯೋ ಥರ ಆಗಬೇಕು ಅನ್ನೋ ಒಂದು ಛಲ ಅಂತಕ್ಕಂಥದ್ದು ತುಂಬ ನಿಮಗೆ ಈ ಒಂದು ತಿಂಗಳಲ್ಲಿ ತುಂಬ ನಾಟುತ್ತೆ ನಿಮಗೆ ಈ ಮಾಸದಲ್ಲಿ. ಇದನ್ನು ಮಾಡಲಿಕ್ಕೂ ಕೂಡ ತುಂಬ ಪ್ರಯತ್ನಗಳನ್ನು ನೀವು ಪಡ್ತೀರಾ. ಈ ಮಾಸದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಅಂದರೆ ನಾವು ಚೆನ್ನಾಗಿ ದುಡ್ಡು ಮಾಡಬೇಕು ಅಂತ ಹೇಳ್ಬಿಟ್ಟು ಕೆಟ್ಟ ಮಾರ್ಗಗಳನ್ನು ಅನುಸರಿಸೋದಲ್ಲ, ಒಳ್ಳೆಯ ಮಾರ್ಗಗಳ ಮೂಲಕ ಒಂದು ಒಳ್ಳೆಯ ಲೈಫನ್ನು ನೀವು ಸೆಟಲ್ ಮಾಡ್ಕೋಬೇಕು, ಒಳ್ಳೆಯ ಲೈಫ್ನ ಲೀಡ್ ಮಾಡ್ಕೋಬೇಕು ಅನ್ನೋ ಒಂದು ಗುರಿಯನ್ನು ಹೊಂದಿರ್ತೀರಲ್ಲ, ಆ ಗುರಿಯ ಕಡೆಗೆ ನೀವು ನಿಮ್ಮ ಹೆಜ್ಜೆಗಳನ್ನು ಹಾಕುವುದರಲ್ಲಿ ಈ ಒಂದು ತಿಂಗಳಿಂದ ನೀವು ಪ್ರಾರಂಭ ಮಾಡ್ತೀರಾ. ಮತ್ತು ಯಾವುದಾದ್ರೂ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ಕೋಬೇಕು ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಪ್ರಾಜೆಕ್ಟ್ನ ನೀವು ಕೈ ಹಿಡಿಬೇಕು ಅಂದರೆ ಅವೆಲ್ಲವೂ ಕೂಡ ಸಕ್ಸಸ್ಫುಲ್ಲಿಯಾಗಿ ನಿಮಗೆ ಕೈಗೆ ಸಿಗುತ್ತೆ ಮತ್ತು ಅದನ್ನು ಸಂಪೂರ್ಣವಾಗಿ ಪೂರ್ಣ ಮಾಡ್ತೀರಾ. ಈ ಮಾಸದಲ್ಲಿ ಮುಖ್ಯವಾಗಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ದೀರ್ಘಕಾಲದಲ್ಲಿ ನಿಮಗೆ ಕಾಡ್ತಾ ಇರುವಂಥ ಸಮಸ್ಯೆಗಳಾಗಿರ್ಬೋದು, BP, diabetic, ಈ ರೀತಿಯಾದಂಥ ಸಮಸ್ಯೆಗಳು ತುಂಬ ಕಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನೀವು ನಿಮ್ಮ ಆಹಾರ ಕ್ರಮಗಳಲ್ಲಾಗಿರ್ಬೋದು ಒಂದು ಫುಡ್ ಡಯಟ್ನ ನೀವು ಫಾಲೋ ಮಾಡಬೇಕು ಮತ್ತು ಒಳ್ಳೆಯ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನಿಮ್ಮ ಟ್ಯಾಬ್ಲೆಟ್ಸ್ಗಳ ಬಗ್ಗೆ, ಮೆಡಿಸಿನ್ಗಳ ಬಗ್ಗೆ ಸ್ವಲ್ಪ ಜಾಗೃತಿಯನ್ನು ವಹಿಸಿ ನೀವು ನೆಗ್ಲೆಕ್ಟ್ ಮಾಡೋದನ್ನು ಕಮ್ಮಿ ಮಾಡಿ ಮತ್ತು ಆ ಒಂದು ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗುತ್ತೆ ಈ ಒಂದು ಮಾಸದಲ್ಲಿ. ಆದಷ್ಟು ನೀವು ಮನೆಯ ಊಟವನ್ನೇ ಪ್ರಿಫರ್ ಮಾಡಿ. ದಯವಿಟ್ಟು ಔಟ್ಸೈಡ್ ನೀವು ಊಟ ಮಾಡೋದು, ಜಂಕ್ ಫುಡ್ ಆಗಿರ್ಬೋದು, ಫ್ರೈಡ್ ಫುಡ್ಸು ಇವೆಲ್ಲ ನಿಮಗೆ ಆಗ್ಬರೋದಿಲ್ಲ. ಆದ್ದರಿಂದ ಆರೋಗ್ಯಕರವಾಗಿರುವಂತಹ ಹೆಲ್ತಿ ಫುಡ್ಡನ್ನು ನೀವು ಮನೆಯಲ್ಲೇ ಆದಷ್ಟು ತಿನ್ನಲಿಕ್ಕೆ ಪ್ರಯತ್ನ ಪಡಿ. ಮತ್ತು ಆದಷ್ಟು ನೀವು ವಾಕಿಂಗ್ ಮಾಡುವುದು, ಯೋಗ, ಧ್ಯಾನ ಇವುಗಳಲ್ಲಿ ನೀವು ಮಾಡೋದ್ರಿಂದ ನಿಮಗೆ ಇರುವಂತಹ ದೀರ್ಘಕಾಲೀನ ಸಮಸ್ಯೆಗಳ ಬಗ್ಗೆ ನೀವು ಒಂದು ರೀತಿಯಾದಂಥ ಕಂಟ್ರೋಲ್ಗೆ ತಗೋಬೋದು ಇವನ್ನ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ಮಾನಸಿಕ ನೆಮ್ಮದಿಯ ಜೊತೆಗೆ ಒಂದು ಒಳ್ಳೆಯ ನಿಮಗೆ ಆರೋಗ್ಯ ಅಂತಕ್ಕಂಥದ್ದು ಲಭ್ಯವಾಗುತ್ತೆ. ಈ ಮಾಸದಲ್ಲಿ ಮುಖ್ಯವಾಗಿ ನಿಮಗೆ ಕಾಲಿಗೆ ಸಂಬಂಧಪಟ್ಟಂತೆ ಕಾಲುಗಳು ಮತ್ತು ಕೈಗಳು ನೋವು ಬರೋದು ಈ ಮಾಸದಲ್ಲಿ ಸ್ವಲ್ಪ ಕಂಡು ಬರುತ್ತೆ. ಸ್ವಲ್ಪ ನಿಶಕ್ತಿ ಅಂತಕ್ಕಂಥದ್ದು ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಟೈಮ್ ಟು ಟೈಮ್ಗೆ ನೀವು ಊಟ ಮಾಡೋದನ್ನು ಫಸ್ಟು ಕಲೀರಿ ಮತ್ತು ಆದಷ್ಟು ಹೆಲ್ತಿ ಫುಡ್ಡನ್ನು ತಗೊಳ್ಳೋಕ್ಕೆ ಟ್ರೈ ಮಾಡಿ. ಇನ್ನು ವಿದೇಶದಲ್ಲಿ ವಾಸಿಸುವಂತಹ ವ್ಯಕ್ತಿಗಳಿಗೆ ಒಳ್ಳೆಯ ಉದ್ಯೋಗ ಅವಕಾಶಗಳು ಬರುವುದಾಗಲಿ ಮತ್ತು ವೀಸಾಗೆ ಸಂಬಂಧಪಟ್ಟಂಗೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಆ ಎಲ್ಲ ಪ್ರಾಬ್ಲಮ್ಸ್ಗಳು ನಿಮಗೆ ಈ ಮಾಸದಲ್ಲಿ ಸಾಲ್ವ್ ಆಗುತ್ತೆ ಮತ್ತು ಒಳ್ಳೆಯ ಉದ್ಯೋಗ ಅವಕಾಶಗಳನ್ನು ನೀವು ಈ ಸರಿ ಪಡಿತೀರ. ಮತ್ತು ನಿಮ್ಮ ಒಂದು ಜಾಬ್ನಲ್ಲಿರ್ತಕ್ಕಂಥವ್ರಿಗೆ ಒಂದು ಒಳ್ಳೆಯ ಇನ್ಕ್ರಿಮೆಂಟ್ ಅಥವಾ ಒಳ್ಳೆಯ ಪೋಸ್ಟ್ಗಳು ಕೂಡ ಬರೋದಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ನೀವು ಮಾಡುವಂತಹ ಕೆಲಸವನ್ನು ತುಂಬ ಶ್ರದ್ಧೆಯಿಂದ ನಿಮ್ಮ ಕೆಲಸವನ್ನು ನೀವು ಮಾಡಿ.
ನಿಮಗೆ ಬರುವಂತಹ ಒಂದು ಏನು ಪ್ರಮೋಷನ್ಸ್ ಇದೆ ಅದು ಖಂಡಿತ ಬರುತ್ತೆ. ಮತ್ತು ಇನ್ನು ವಿದೇಶದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಏನಾದರೂ ನೀವು ಆಸ್ತಿನ ತೊಗೊಳ್ಬೇಕು ಅಥವಾ ಅಲ್ಲೇನಾದರೂ ಒಂದು ಬಿಸ್ನೆಸ್ ಅಂತಕ್ಕಂಥ ಏನಾದ್ರು ಸ್ಟಾರ್ಟ್ ಮಾಡಬೇಕು ಅಂದರೂ ಕೂಡ ಇದು ಒಂದು ಒಳ್ಳೆಯ ಸಮಯ ನಿಮಗೆ ಅಂತ ಹೇಳ್ಬೋದು. ಡಿಸೆಂಬರ್ ಮಾಸ NRIನವರಿಗೆ ತುಂಬ ಅನುಕೂಲಕರವಾಗಿದೆ ಈ ಕಟಕ ರಾಶಿಯವರಿಗೆ. ಆದರೆ ಈ ನಿರುದ್ಯೋಗಿಗಳಿಗೆ ಸಂಬಂಧಪಟ್ಟಂತೆ ಈ ಉದ್ಯೋಗ ಅವಕಾಶಗಳನ್ನು ಹುಡುಕ್ತಾ ಇರೋರಿಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅಂತಕ್ಕಂಥದ್ದೇ ಕಾಣಿಸ್ತಾ ಇದೆ. ಯಾಕೆಂದರೆ ಉದ್ಯೋಗ ಅವಕಾಶಗಳು ನಿಮಗೆ ಅಷ್ಟೊಂದು ಈ ಮಾಸದಲ್ಲಿ ಕಾಣ್ತಾ ಇಲ್ಲ. ಆದ್ದರಿಂದ ನಿಮ್ಮಲ್ಲಿರ್ತಕ್ಕಂಥ ಒಂದು ಸ್ಕಿಲ್ಸನ್ನು ಇನ್ನೂ ಒಂದು ಮಟ್ಟಿಗೆ ನೀವು ಡೆವಲಪ್ ಮಾಡ್ಕೋಬೇಕಾಗಿರುವಂತಹ ಅವಶ್ಯಕತೆ ಇರುತ್ತೆ. ಇನ್ನು ಒಂದು ಒಳ್ಳೆಯ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ, ಅಂದರೆ ಏನಾದರೂ ಸ್ಮಾಲಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂಥವ್ರಿಗೆ ಒಂದು ಒಳ್ಳೆಯ ಟೈಮ್ ಅಂತ ಹೇಳ್ಬೋದು. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿಕ್ಕೆ, ಯಾರ ಕೆಳಗಡೆನೂ ಕೂಡ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲದೆ ಇರೋರು, ತಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಾವೇ ಓನರ್ ಆಗಬೇಕು ಅಂತ ಬಯಸ್ತಿರ್ತಕ್ಕಂಥವ್ರಿಗೆ ಒಂದು ಒಳ್ಳೆಯ ಟೈಮ್ ಇದು ನೀವು ಸ್ಟಾರ್ಟ್ ಮಾಡಲಿಕ್ಕೆ ಅಂತ ಹೇಳ್ಬೋದು. ಇನ್ನು ಈ ವಿವಾಹಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ಅನುಕೂಲಕರವಾದಂಥ ವಾತಾವರಣವನ್ನು ಕಾಣಿಸ್ತಾ ಇದೆ. ಅಂದರೆ ನೀವು ಯಾರಾದರೂ ಹುಡುಗನ ಅಥವಾ ಹುಡುಗಿನ ಹುಡುಕ್ತಿದ್ರೆ ಒಂದು ಒಳ್ಳೆಯ ಸಂಬಂಧಗಳು ನಿಮಗೆ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ. ಹಾಗೆಯೇ ಈ ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ ನೀವೇನಾದರೂ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿದರೆ ಅದನ್ನು ನಿಮ್ಮ ತಂದೆ ತಾಯಿಯವರ ಹತ್ರ ಹೇಳಿ ಅದನ್ನು ಒಂದು ಹೆಜ್ಜೆ ಮುಂದಕ್ಕೆ ತಗೊಂಡುಕೊಳ್ಳುವುದಕ್ಕೆ ಈ ಒಂದು ಮಾಸ ಅನುಕೂಲಕರವಾಗಿರುತ್ತೆ. ಇನ್ನು ಗಂಡ ಹೆಂಡತಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಜಗಳಗಳು ಈ ಮಾಸದಲ್ಲಿ ಅಂತ್ಯವಾಗುತ್ತೆ. ನಿಮ್ಮಲ್ಲಿರ್ತಕ್ಕಂಥ ತುಂಬ ಡಿಸ್ಟರ್ಬೆನ್ಸ್ ಆಗಿರ್ತೀರ ಇದಕ್ಕಿಂತ ಮುಂಚೆ, ಅದು ನಿಮಗೆ ಒಳ್ಳೆಯ ಒಂದು ದಾರಿ ಕಾಣಿಸ್ತಾ ಇದೆ. ಈ ಮಾಸದಲ್ಲಿ ತುಂಬ ಹೊಂದ್ಕೊಂಡು ಹೋಗೋಣ ಅನ್ನೋ ಒಂದು ಮನಸ್ಥಿತಿ ಕಾಣಿಸ್ತಾ ಇದೆ. ಇನ್ನು ನಿಮ್ಮ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ನೀವು ಒಂದು ಭೂಮಿನ ತಗೊಳ್ಳೋದಾಗಿರ್ಬೋದು, ಒಂದು ಮನೆ ತಗೊಳ್ಬೇಕಾಗಿರೋದು, ಅಥವಾ ಇಲ್ಲ ನಾನು ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತಕ್ಕಂಥವ್ರಿಗೆ ಒಂದು ಒಳ್ಳೆಯ ಲಾಭವೇ ಕಾಣ್ತಾ ಇದೆ ಈ ಒಂದು ಮಾಸದಲ್ಲಿ. ಈ ಇನ್ವೆಸ್ಟ್ಮೆಂಟಲ್ಲಿ ಅದರಲ್ಲೂ ಮುಖ್ಯವಾಗಿ ರಿಯಲ್ ಎಸ್ಟೇಟ್ ಅಥವಾ ನೀವೇನಾದರೂ SIPಗಳು ಮಾಡ್ತೀರಾ ಅಂದರೆ ಸ್ವಲ್ಪ ನಿಮ್ಮ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ಏನಿರುತ್ತೋ ಅದನ್ನು ಸ್ವಲ್ಪ ನೋಡಿಬಿಟ್ಟು ನೀವು ಇನ್ವೆಸ್ಟ್ಮೆಂಟನ್ನ ಮಾಡಿ. ಯಾಕೆಂದರೆ ಅದರಲ್ಲಿ ನೀವು ನೋಡ್ದಿರೋ ದುಡ್ಡನ್ನು ಹಾಕಿ ಆಮೇಲೆ ಕೈ ಸುಟ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಫಸ್ಟೇ ಅದೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಓದಿ ನಂತರ ಇನ್ವೆಸ್ಟ್ಮೆಂಟ್ ಮಾಡೋದು ಉತ್ತಮವಾಗಿರುತ್ತೆ. ರಿಯಲ್ ಎಸ್ಟೇಟಲ್ಲೂ ಕೂಡ ಅಷ್ಟೇ, ನೀವು ಪೇಪರ್ಸ್ನ ಒಂದಲ್ಲ 10 ಸರಿ ಯೋಚನೆ ಮಾಡಿ ಎಲ್ಲ ಪೇಪರ್ಸನ್ನು ಚೆಕ್ ಮಾಡಿ ಒಂದು ಆಸ್ತಿಗಳನ್ನು ಕೊಂಡ್ಕೊಳ್ಳೋದಾಗಿರ್ಬೋದು, ಆ ಥರ ನೋಡಿ ಮನೆಗಳನ್ನಾಗಿರ್ಬೋದು. ಯಾಕೆಂದರೆ ಇವಾಗ ಒಂದು ಮನೆಯನ್ನು 10 ಜನಕ್ಕೆ ಸೇಲ್ ಮಾಡಿರ್ತಾರೆ, ಆ ರೀತಿಯಾದಂತಹ ಪರಿಸ್ಥಿತಿ ಪ್ರಪಂಚದಲ್ಲಿ ನಡೀತಾ ಇದೆ. ಆದ್ದರಿಂದ ನಿಮ್ಮ ಒಂದು ಆಸ್ತಿನ ನೀವು ತಗೊಳ್ಳುವಾಗ, ಯಾಕೆಂದರೆ ನೀವು ತುಂಬ ಕಷ್ಟಪಟ್ಟು ದುಡ್ಡನ್ನು ದುಡಿದಿರ್ತೀರ, ಆದ್ದರಿಂದ ನಿಮ್ಮ ಒಂದೊಂದು ರೂಪಾಯಿನೂ ಕೂಡ ತುಂಬ ವ್ಯಾಲ್ಯೂಬಲ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಈ ಆಸ್ತಿಗಳನ್ನು ತಗೊಳ್ಳುಕೊಳ್ಳುವಾಗ 1ರಿಂದ 10 ಬಾರಿ ನೀವು ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟ್ ಇದೆಯಾ ಅಂತ ಯೋಚನೆ ಮಾಡಿ ನೋಡಿ ಅದನ್ನು ಮುಂದಕ್ಕೆ ಹೋಗೋದು ಒಳ್ಳೆಯದು. ಮಾಸದಲ್ಲಿ ನೀವು ಅನಾವಶ್ಯಕವಾಗಿರ್ತಕ್ಕಂಥ ಖರ್ಚುಗಳನ್ನು ಆದಷ್ಟು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಮತ್ತು ಉಳಿತಾಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಹರಿಸಿ. ಯಾಕೆಂದರೆ ನಿಮಗೆ ಅವಶ್ಯಕತೆ ಏನಿದೆಯೋ ಅದನ್ನು ಮಾತ್ರ ಒಂದು ಈ ಮಾಸದಲ್ಲಿ ತಗೊಳ್ಳಿ. ಸುಮ್ಮನೆ ಅನ್ನೆಸೆಸರಿಯಾಗಿ ದುಡ್ಡನ್ನು ವೇಸ್ಟ್ ಮಾಡೋದು, ಅಥವಾ ಈ ಹೊರಗಡೆ ಹೋಗೋದು, ಸುಮ್ಮನೆ ಈ ಪಾರ್ಟಿಗಳು, ಆ ಥರ ಎಲ್ಲ ದುಡ್ಡನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಈ ಮಾಸದಲ್ಲಿ. ಈ ಮಾಸದಲ್ಲಿ ನೀವು ಮುಖ್ಯವಾಗಿ ಈ ಟೈಮ್ ಅಂತಕ್ಕಂಥದ್ದು ತುಂಬ ವ್ಯಾಲ್ಯೂಬಲ್ಲು, ಆ ಟೈಮ್ನ ವೇಸ್ಟ್ ಮಾಡಬಾರ್ದು ಅಂತಕ್ಕಂಥದ್ದು ತುಂಬ ಕಲಿತೀರಾ. ಮತ್ತು ನೀವು ಮಾಡ್ತಕ್ಕಂತಹ ಒಂದು ಜೀವನ ಶೈಲಿಯನ್ನು ಒಂದು ಕ್ರಮಬದ್ಧವಾಗಿ ನಾನು ಈ ಒಂದು ಲೈಫ್ನ ಲೀಡ್ ಮಾಡಬೇಕು ಅನ್ನೋ ಒಂದು ಥಾಟ್ ಅನ್ನೋದು ಈ ಒಂದು ಮಾಸದಲ್ಲಿ ಬರ್ತಾ ಇದೆ. ಮತ್ತು ನೀವು ಒಂದು ಯೋಗ, ನಾನು ಆವಾಗಲೇ ಹೇಳ್ದಾಗೆ ಯೋಗ ಮಾಡೋದಾಗಿರ್ಬೋದು, ಒಂದು ಹೆಲ್ತಿ ಡಯಟ್ನ ಫಾಲೋ ಮಾಡೋದು, ನಿಮ್ಮ ಜೀವನ ವಿಧಾನವನ್ನು ನೀವು ಚೇಂಜ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀರಾ. ಇನ್ನು ರಾಜಕೀಯದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಮುಖ್ಯವಾಗಿ ಒಂದು ಒಳ್ಳೆಯ ಬಾಂಡಿಂಗ್ ಅಂತಕ್ಕಂಥದ್ದು ನಿಮ್ಮ ಜನರ ಸೇವೆಯಲ್ಲಿ ಮಾಡ್ತಕ್ಕಂಥದ್ದು ಒಂದು ಕಾಣಿಸ್ತಾ ಇದೆ. ಒಳ್ಳೆಯ ರೆಸ್ಪೆಕ್ಟ್ ಅಂತಕ್ಕಂಥದ್ದು ಇರುತ್ತೆ. ಸಿನಿಮಾ ಕಲಾವಿದರಿಗೂ ಇವರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಆಪರ್ಚುನಿಟಿ ಅಂತಕ್ಕಂಥದ್ದು ಸಿಗುತ್ತೆ. ಮತ್ತು ಈ ಭಾಷೆಗಳಲ್ಲದೆ ನಿಮಗೆ ಬೇರೆ ಬೇರೆ ಭಾಷೆಗಳಿಂದಲೂ ಕೂಡ ಅವಕಾಶಗಳು ಬರುತ್ತೆ. ಇನ್ನು ನಿಮಗೆ ಬರುವಂತಹ ಆದಾಯಗಳು ನಿಮ್ಮ ಒಂದೇ ಮಾರ್ಗವಲ್ಲದೆ ವಿವಿಧ ಆದಾಯ ಮೂಲಗಳು ಈ ಮಾಸದಲ್ಲಿ ಹೆಚ್ಚಾಗುತ್ತವೆ. ಎಲ್ಲ ರೀತಿಯ ಶುಭ ಫಲಗಳಿದ್ದರೂ ಕೂಡ ಕುಟುಂಬದಲ್ಲಿ ಸ್ವಲ್ಪ ನಿಮ್ಮ ಒಂದು ಕುಟುಂಬದ ನಡುವೆ ಒಂದು ಸಾಮರಸ್ಯ ಅಂತಕ್ಕಂಥ ಕಡಿಮೆ ಆಗ್ತಾ ಇದೆ. ಒಂದು ಬಾಂಡಿಂಗ್ ಅಂತಕ್ಕಂಥದ್ದು ಕಡಿಮೆ ಆಗೋದು, ಮಾತಿಗೆ ಮಾತಿಗೆ ಸ್ವಲ್ಪ ಜಗಳಗಳಾಗೋದು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಒಟ್ಟಾಗಿ ನೋಡಿದ್ರೆ ಈ ಕುಟುಂಬ ಸಮಸ್ಯೆಗಳಂತಕ್ಕಂಥದ್ದು ಬಿಟ್ಟರೆ ಇನ್ನೆಲ್ಲವೂ ಕೂಡ ಒಳ್ಳೆಯ ರೀತಿಯ ಫಲಗಳೇ ಇದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ರಾಶಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ.